ಹಂಗ್ ಕಾಣ್ತಾ ಇದೆ. Production number 4, Vikram Ravichandran. Director Rishabh Arya.
ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪ್ರೊಡಕ್ಷನ್ ನಂಬರ್ 4 ನಿರ್ದೇಶಕರಾಗಿ ರಿಷಬ್ ಆರ್ಯ ಅವರು, ಅದೇ ರೀತಿಯಾಗಿ ನಾಯಕ ನಟನಾಗಿ ವಿಕ್ರಮ್ ರವಿಚಂದ್ರನ್ ಅವರು ಅಮೃತ ಸಿನಿ ಆರ್ಟ್ಸ್ ನಮ್ಮ ಸಂಸ್ಥೆಯ ಜೊತೆಯಾಗಿ ಬಂದಿದ್ದಾರೆ. ಅಮೃತ ಸಿನಿಮಾ ಕ್ರಾಫ್ಟ್ಸ್ ಜೊತೆಯಾಗಿ ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಟು ವಿಕ್ರಮ್ ರವಿಚಂದ್ರನ್ ಅಂಡ್ ರಿಷಬ್ ಆರ್ಯ.
ನೋಡೋದಕ್ಕೆ ಒಂದು ರೀತಿ ವಿಶೇಷ. ಹೈಟ್ ಮ್ಯಾಚ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಬಟ್ ಅವ್ರ ಹೈಟನ್ನು ಮ್ಯಾಚ್ ಮಾಡೋದಕ್ಕೆ ಇಂಡಸ್ಟ್ರಿಯಲ್ಲಿ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಅಂದರೆ ಅವ್ರು ಬೆಳೆದಿರೋ ಎತ್ತರವನ್ನು ಮ್ಯಾಚ್ ಮಾಡೋದಕ್ಕೆ. ಕಂಗ್ರ್ಯಾಚುಲೇಷನ್ಸ್ ವಿಕ್ರಮ್ ರವಿಚಂದ್ರನ್ ಹಾಗೇನೆ ರಿಷಬ್ ಆರ್ಯ ಅವರೇ.
ಸುಚೇಂದ್ರ ಪ್ರಸಾದ್ ಸರ್, ಒಂದು ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ನಿಮಗೆ.
ಅವಾಗಿಂದ ನಾನು ನೋಡಿ ನಗ್ತಾನೆ ಇದ್ದ ಅವನು. Production number 1 Ajay Rao, director Ajay Rao, ನಿರ್ಮಾಪಕರು ಅಮೃತ ವಿಜಯ್ ಕಾಕ.
ಅಜಯ್ ರಾವ್ ಅವರು ಮೊಟ್ಟ ಮೊದಲ ಬಾರಿಗೆ ಹೀರೋ ಮತ್ತು ಡೈರೆಕ್ಟರ್ ಆಗಿ ಈ ಸಂಸ್ಥೆಯ ಮುಖಾಂತರ ಮತ್ತೊಮ್ಮೆ ಮತ್ತೊಂದು ನಾಯಕ ನಟನಾಗಿ ಮತ್ತು ನಿರ್ಮಾಪಕನಾಗಿ, ನಿರ್ದೇಶಕನಾಗಿ.
ಇದೀಗ ನಿರ್ದೇಶಕನ ಜವಾಬ್ದಾರಿಯನ್ನ ಕೂಡ ಡೈರೆಕ್ಟರ್ ಕ್ಯಾಪ್ ಅನ್ನ ತೊಡೋದಕ್ಕೆ ನಮ್ಮ ಸಂಸ್ಥೆಯ ಮೂಲಕ ರೆಡಿಯಾಗಿದ್ದಾರೆ ಅಜಯ್ ಕೃಷ್ಣರಾವ್ ಅವರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಫ್ಯಾಮಿಲಿಗೆ ಪ್ರೀತಿಯ ಸ್ವಾಗತವನ್ನು ಕೋರಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಹೌದು, ಅಜಯ್ ರಾವ್ ಅವರ ಇತ್ತೀಚಿನ ಸಿನಿಮಾ ಯುದ್ಧಕಾಂಡ ಸಾಕಷ್ಟು ಹೆಸರನ್ನ ಮಾಡಿತ್ತು, ಸಾಕಷ್ಟು ಸದ್ದು ಮಾಡಿತ್ತು. ಇದೀಗ ಪ್ರೊಡಕ್ಷನ್ ನಂಬರ್ 1 ಅಜಯ್ ರಾವ್ ಅವರು ನಿರ್ದೇಶಕನಾಗಿ, ನಾಯಕ ನಟನಾಗಿ ಮತ್ತೊಮ್ಮೆ ದಾಪುಗಾಲನ್ನ ಇಡ್ತಾ ಇದ್ದಾರೆ. ಆಲ್ the best sir ನಿಮಗೆ.
ಡೈರೆಕ್ಟರ್ ಆಗಿ ಕೂಡ ನೀವು ನಟನಾಗಿ ಇತ್ತೀಚೆಗಷ್ಟೇ ಯುದ್ಧಕಾಂಡ, ಯುದ್ಧಕಾಂಡ 1, ಯುದ್ಧಕಾಂಡ 2, ಯುದ್ಧಕಾಂಡ 1, ಯುದ್ಧಕಾಂಡ 2, ಆಮೇಲೆ ಯುದ್ಧಕಾಂಡ ಕೂಡ ಅನ್ಯ ಭಾಷೆಯಲ್ಲಿ ಕೂಡ ಅದ್ಭುತವಾದಂತಹ ಯಶಸ್ಸನ್ನು ಗಳಿಸ್ತಾ ಇದೆ. ಅದರ ಜೊತೆಗೆ ನೀವು ನಿರ್ದೇಶಕರಾಗಿ ಕೂಡ ಬಡ್ತಿ ಹೊಡ್ತಾ ಇದ್ದೀರಿ ಈ ಸಿನಿಮಾದ ಮುಖಾಂತರ. ಒಂದೆರಡು ಮಾತು.
ಮೊದಲನೇದಾಗಿ Vijay Gowda sir, congratulations, and Amrutha ma'am, congratulations. ಈ ಸಂದರ್ಭದಲ್ಲಿ ಸದ್ಯಕ್ಕೆ ನಾನು ಒಂದು ನಿರ್ಮಾಣ ಸಂಸ್ಥೆ ಲಾಂಚ್ ಆಗ್ತಾ ಇರೋದಕ್ಕೆ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಟ್ಟಿಗೆ ಇಷ್ಟೊಂದು ಸಿನಿಮಾಗಳನ್ನ ಮಾಡ್ತಾ ಇರೋದು, ಸಿನಿಮಾ ಬಗ್ಗೆ ಪ್ಯಾಷನ್ ಇಟ್ಕೊಂಡು ಕನಸುಗಳಿಗೆ ಸಾಥ್ ಕೊಡೋಕೆ ಬಂದಿರತಕ್ಕಂಥ ನಿರ್ಮಾಪಕರಿಗೆ ಶುಭ ಹಾರೈಸ್ತೀನಿ. Because cinema ಅನ್ನೋದು ಏನು ಅಂತಂದರೆ, ನಾವು ಎಲ್ಲೋ ಕೂತ್ಕೊಂಡು ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿ ಚರ್ಚೆ ಮಾಡಿ ಕಮೆಂಟ್ ಮಾಡೋದಕ್ಕಿಂತ ಸಿನಿಮಾ ಪ್ರೊಡ್ಯೂಸ್ ಮಾಡಿದಾಗ ಸಿನಿಮಾ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಸಿನಿಮಾ ಒಂದು ಡ್ರೀಮ್ನ ತೆರೆ ಮೇಲೆ ತಂದು ಸಾಕಷ್ಟು ಜನಕ್ಕೆ ಆ ಕನಸಲ್ಲಿ ಭಾಗಿಯಾಗಿ ಮತ್ತೆ ಇನ್ನೊಂದಷ್ಟು ಕನಸು ಕಾಣೋದಕ್ಕೆ ಸ್ಫೂರ್ತಿ ಕೊಡುತ್ತೆ. ಆ ಕನಸಲ್ಲಿ ಸಾಕಷ್ಟು ಜನ ಬದುಕು ಕಟ್ಕೊಳ್ತಾರೆ, ಸಾಕಷ್ಟು ಜನದ್ದು ಜೀವನ ಮೋಟಿವೇಟ್ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ, ಸಾಕಷ್ಟು ಬದಲಾವಣೆಗಳು ತರ್ತೀವಿ ನಾವು ಬೇರೆಯವರ ಜೀವನದಲ್ಲಿ, ಸಾಕಷ್ಟು ಪ್ರಭಾವ ಬೀರುತ್ತೆ. ಸೊ ಸಿನಿಮಾ ಅನ್ನೋದು ಒಂದು ದೊಡ್ಡ ಶಕ್ತಿ, ದೊಡ್ಡ ಮಾಧ್ಯಮ. ಒಟ್ಟಿಗೆ ಅಷ್ಟೊಂದು ಸಿನಿಮಾ ಮಾಡುವಂಥ ಶಕ್ತಿ ದೇವರು ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಫಸ್ಟ್ ಒಳ್ಳೆಯದಾಗಲಿ. ಆನಂತರ ಅವರ ನಿರ್ಮಾಣ ಸಂಸ್ಥೆಯಲ್ಲಿ ನಾವೆಲ್ಲ ಭಾಗಿಯಾಗಿರೋದು ಕೂಡ ನಮಗೊಂದು ಖುಷಿಯ ಸಂದರ್ಭ. ನಿರ್ದೇಶನದ ಬಗ್ಗೆ ಆಮೇಲೆ ಹಂತ ಹಂತವಾಗಿ ಮಾತಾಡ್ಕೊಂಡು ಹೋಗ್ತೀನಿ. But as of now very happy that ಈ ಪ್ರೊಡಕ್ಷನ್ ಲಾಂಚ್ ಆಗ್ತಾ ಇರೋದು, ಅದರಲ್ಲಿ ನಾವು ಕೂಡ ಒಬ್ಬರು ಸದಸ್ಯರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆ, ಖುಷಿ ಇದೆ. Thank you so much.
ಯಾವುದು ಅನ್ನುವಂತಹ ಪ್ರಶ್ನೆಗೆ ಇದೀಗ
ಅದರ ಜೊತೆಗೆ ಸುಚೇಂದ್ರ ಪ್ರಸಾದ್ ಅವರು ಕೂಡ ವೇದಿಕೆಗೆ ಬರಬೇಕು.
Suchendra Prasad sir on stage please.
Ravi sir ಒಂದು ತೆಗೆದು ಅದನ್ನ ಇವರು ಕೊಡಬೇಕು.
ಅಂದ್ರೆ ಏನು ಕನ್ನಡ ಓದಕ್ಕೆ ಬರಲ್ಲ ಅಂತ ನನಗೆ? ಏನು ಅವರು ಕನ್ನಡಕ್ಕೆ ಕನ್ನಡ ಪಾಠ ಮಾಡ್ತಾರೆ, ನೀವು ನನಗೆ.
ಇಲ್ಲ, ನೀವೇ. ಹಾಗಿದ್ರೆ ಹಾಗೆ ಇಲ್ಲ, ಡೈರೆಕ್ಟರ್ ಮತ್ತು ಹೀರೋ ಒಂದೊಂದು ಮಾಡಿ ಸರ್. ಬನ್ನಿ.
ಅದೇನು ಆರ್ಡ್ರಲ್ಲೇ ಬರ್ತಾ ಇದೆಯಲ್ಲ, 6 ಆಯಿತು, 5 ಬಂತು. ಓದಿ ಓದಿ ಸರ್ ನೀವು. ನಿಮ್ಮನ್ನು ಓದಿ, ಅದೇ ನಿಮ್ಮನ್ನು ಕರೆಸಿ ಓದಿಸ್ಲಿಲ್ಲ ಅಂದರೆ ಮರ್ಯಾದೆ.
ಸಂಖ್ಯೆ 5, ವಿಕ್ಕಿ ವರುಣ್, ನಿರ್ದೇಶಕರು ಪ್ರಶಾಂತ್ ಸಿದ್ಧಿ, ನಿರ್ಮಾಪಕರು ಅಮೃತ ಥಿಯೇಟರ್.
ಸಿದ್ದಿ ಜನಾಂಗದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ನಿರ್ದೇಶಕರಾಗ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ಪ್ರಶಾಂತ್ ಸಿದ್ದಿ ಅವರು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ನಿರ್ದೇಶಕರಾಗಬೇಕು ಅನ್ನುವಂಥ ಕನಸನ್ನ ಇಟ್ಟು ಚಿತ್ರರಂಗಕ್ಕೆ ಕಾಲಿಟ್ಟವರು ಪ್ರಶಾಂತ್ ಸಿದ್ದಿ ಅವರು. ಅವರಿಗೆ ಅವಕಾಶವನ್ನ ನಮ್ಮ ಅಮೃತ ಸಿನಿ ಕ್ರಾಫ್ಟ್ಸ್ ನೀಡ್ತಾ ಇದೆ. ಅಷ್ಟೇ ಅಲ್ಲ,
ಕೆಂಡಸಂಪಿಗೆ ಖ್ಯಾತಿಯ ವಿಕ್ಕಿ ವರುಣ್ ಅವರು ಸೂರ್ಯವರ ಗರಡಿಯಲ್ಲಿ ಪಳಗಿದಂಥವರು. ಅದಾದ್ಮೇಲೆ ಕಾಲಾಪತ್ತರ್ ಸಿನಿಮಾವನ್ನ ಕೂಡ ಮಾಡಿದ್ರು. ಅದಾದ್ಮೇಲೆ ಈಗ ಅಮೃತ ಸಿನಿ ಕ್ರಾಫ್ಟ್ ಈ ಪ್ರೊಡಕ್ಷನ್ ಹೌಸ್ ಅನ್ನ ಸೇರ್ಕೊಳ್ತಾ ಇದ್ದಾರೆ. ಇವರ ಮುಂದಿನ ಸಿನಿ ಜರ್ನಿ ಕೂಡ ಬಹಳ ಚೆನ್ನಾಗಿರ್ಲಿ. ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ನಾನು ಹಾರೈಸ್ತೀನಿ.
ಪ್ರೊಡಕ್ಷನ್ ನಂಬರ್ 5.
ಪಿಕ್ ಮಾಡಬೇಕು ನೀವು. ನೀವು ಪಿಕ್ ಮಾಡಿದ ಸಿನಿಮಾ ಅನೌನ್ಸ್ ಆಗುತ್ತೆ. ಆಮೇಲೆ ಅದರ ಡೈರೆಕ್ಟರ್ಸ್ ಮತ್ತು ನಾಯಕ ಅಥವಾ ನಾಯಕಿ ಅವರು ವೇದಿಕೆಗೆ ಬರ್ತಾರೆ.
ಬರ್ತೀನಿ. ಅದರಿಂದ ಚೆನ್ನಾಗಿ ಗೊತ್ತು ನನ್ನ ಹೆಸರಲ್ಲಿ ಇಲ್ಲ ಅಂತ. ಆ ನಿರಾಶೆಯೊಂದಿಗೂ ಆದರೆ ನನ್ನ ಸರೀಕರಿಗೆ, ಸಹೋದ್ಯೋಗಿಗಳಿಗೆ, ಹಿರಿಯರಿಗೆ, ಕಿರಿಯರಿಗೆಲ್ಲ ಅದು ಲಾಭಕರವಾಗಲಿ ಅಂತ ಆಶಿಸಿ ಪ್ರೀತಿಯಿಂದ ಈ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಸ್ವಲ್ಪ ಮುಂದೆ ಬಂದರೆ, ಮುಂದೆ ಪ್ಲೀಸ್.
ಜೋರಾದ ಚಪ್ಪಾಳೆ ಪ್ಲೀಸ್. ಈಗ ಮೊದಲನೇ ಸಿನಿಮಾ ಅನೌನ್ಸ್ ಆಗ್ತಾ ಇದೆ. ಲಕ್ಕಿ ತರ ಯಾಕೆ ಹಾಕಿದ್ವಿ ಅಂತಂದ್ರೆ, ಸಿನಿಮಾ ಅನ್ನೋದೊಂದು ಮಾಯಾಜಾಲ. ಇಲ್ಲಿ ಲಕ್ ಕೂಡ ಬಹಳ ವರ್ಕ್ ಆಗತ್ತೆ. ಸೊ ಹಾಗಾಗಿ ಆರು ಪ್ರೊಡಕ್ಷನ್ಗಳ ಪೈಕಿ ಮೊದಲನೇ ಪ್ರೊಡಕ್ಷನ್ ಯಾವುದು ಬಂದಿದೆ, ಆ ಹೆಸರನ್ನು ಕರೆದ ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಡೈರೆಕ್ಟರ್ ಮತ್ತು ಅದಕ್ಕೆ ಸಂಬಂಧಪಟ್ಟ ತಂಡದವರು ಎಲ್ಲರೂ ಬರ್ಬೋದು. ದಯವಿಟ್ಟು ಬಂದು ಈ ಸಂಸ್ಥೆಯ ಜೊತೆ ಒಂದು ಒಡಂಬಡಿಕೆ ಆಯಿತು ಅಂತ ಅನ್ನೋದನ್ನ ನಮ್ಮ ಮುರಳಿ ಸರ್ ಅವರು ಅದನ್ನು ರುಜುವಾತುಪಡಿಸ್ತಾರೆ.
ಹೌದಾ? ಕಾಕತಾಳೀಯ ಅಂದರೆ ಇದು ಕೋಇನ್ಸಿಡೆನ್ಸ್ ಅಂತಾರಲ್ಲ ಹಾಗೆ. ನಿರ್ದೇಶಕ ಮಂಜು ಸ್ವರಾಜ್. ಕಾಕತಾಳೀಯ ಅಂತಂದರೆ ಅವನು ನನ್ನ ಶಿಷ್ಯ, ನನ್ನ ಹಲವು ಚಿತ್ರಗಳಿಗೆ ಸಹಾಯಕನ ಕೆಲಸ ಮಾಡಿದ್ದಾನೆ. ಆದರೆ ನಾನು ಖಂಡಿತ ನನಗೆ ಆಶ್ಚರ್ಯ, ಹೊಸತು ಇದು, ಸಂತೋಷವಾಗ್ತಾ ಇದೆ. ನಿರ್ಮಾಪಕರು ಅಮೃತ ವಿಜಯ್ ಟಾಟಾ, ನಿರ್ದೇಶಕ Manju Swaraj, production number 6.
Production number 6 ಇದರ ನಿರ್ದೇಶಕರು ಈಗಾಗಲೇ ಆಯ್ಕೆಯಾಗಿ ಆಗಿದೆ. ನಾಯಕ ನಟರ ಆಯ್ಕೆ ಸರ್ಪ್ರೈಸಿಂಗ್ ಆಗಿ ಇನ್ನು ಮುಂದೆ ಆಗುತ್ತೆ. ಮಂಜು ಸ್ವರಾಜ್ ಸರ್ ಶ್ರಾವಣಿ ಸುಬ್ರಹ್ಮಣ್ಯದ ಮೂಲಕ ನಮ್ಮೆಲ್ಲರ ಪ್ರೀತಿಯನ್ನ ಗೆದ್ದವರು. ಇವರಿಗೆ ಶ್ರೀ ಮುರಳಿ ಸರ್ ಬೊಕೆಯನ್ನ ನೀಡೋದ್ರ ಮೂಲಕ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಮಂಜು ಸ್ವರಾಜ್ ಸರ್ಗೆ ಗುರುವಿನಿಂದನೇ ಒಂದ್ ರೀತಿ ಬ್ಲೆಸ್ಸಿಂಗ್ ಸಿಕ್ಕಾಗಾಯ್ತು. ಅದು ಅವರಿಗೆ ಡಬಲ್ ಖುಷಿ ಆಗುವಂತಹ ಒಂದು ಸಂದರ್ಭ.